Hi my YouTube families, welcome back to my channel. ನಾನು ಮೇಘ. ಇವತ್ತು ನಾನು ಯಾವ ವಿಡಿಯೋ ಶೇರ್ ಮಾಡ್ಕೊಳ್ತಿದ್ದೀನಿ ಅಂದರೆ, ತುಂಬಾ ಸಿಂಪಲಾಗಿ ಹಾಗೆ ಸೂಪರ್ ಟೇಸ್ಟಿಯಾಗಿ vegetable ಪಲಾವ್ನ ಹೇಗೆ ಮಾಡೋದು ಅಂತ ನಾನು ಇವಾಗ ಶೇರ್ ಮಾಡ್ಕೊಳ್ತೀನಿ. ಹಾಗೆ ಇದಕ್ಕೆ ನಾನು ಯಾವುದೇ ಥರದ ಕೊತ್ತಂಬರಿ ಸೊಪ್ಪಾಗಲಿ ಪುದೀನ ಸೊಪ್ಪಾಗಲಿ ಯೂಸ್ ಮಾಡ್ದಲೇ ಮಾಡಿರುವಂಥ ಪಲಾವು ತುಂಬಾ ಟೇಸ್ಟಿಯಾಗಿತ್ತು. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ನಾನಿಲ್ಲಿ ಪಲಾವ್ಗೆ ರುಬ್ಕೊಳ್ಳೋದಕ್ಕೆ ಅಂತ ಸ್ವಲ್ಪ ಶುಂಠಿ, ಹಾಗೆ ಬೆಳ್ಳುಳ್ಳಿ, ಜೀರಿಗೆ, ಸ್ವಲ್ಪ ಪೀಸ್ ಚಕ್ಕೆ, ಹಾಗೆ 5-6 ಪೀಸ್ ಲವಂಗ, ಒಂದು ಮರಾಠ ಮೊಗ್ಗು, ಹಾಗೆ ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ಇದನ್ನು ರುಬ್ಕೊಳ್ತೀನಿ. ಇದಕ್ಕೆ ನಾನು ಮಸಾಲೆಗೆ ಯಾವುದೇ ಹಸಿರು ಮೆಣಸಿನ್ಕಾಯಿ ಆಗಲಿ, ಸಾಂಬಾರು ಸೊಪ್ಪಾಗಲಿ, ಪುದೀನ ಆಗಲಿ ನಾನು ಯೂಸ್ ಮಾಡ್ತಿಲ್ಲ. ಹಸಿರು ಮೆಣಸಿನ್ಕಾಯಿ ನಾನು ಹೆಚ್ಚಿಬಿಟ್ಟು ಹಾಕ್ಕೊಳ್ತೀನಿ. ನಾನು ಹೇಳಿದ್ನಲ್ಲ ಆಗಲೇ, ಪುದೀನ ಹಾಗೆ ನಾನು ಸಾಂಬಾರು ಸೊಪ್ಪನ್ನ ಯೂಸ್ ಮಾಡ್ದಲೇ ನಾನು ಪಲಾವ್ ಮಾಡ್ತಾಯಿದ್ದೀನಿ ಅಂತ. ಆದರೂ ಟೇಸ್ಟ್ ತುಂಬಾ ಚೆನ್ನಾಗಿತ್ತು. ನೋಡಿ, ಪೇಸ್ಟ್ ಈ ಥರ ರೆಡಿ ಆಯಿತು. ಪೇಸ್ಟ್ ರುಬ್ಕೊಂಡ ನಂತರ ಈಗ ಕುಕ್ಕರ್ ಇಟ್ಕೊಂಡಿದ್ದೀನಿ. ಒಗ್ಗರಣೆಗೆ ಎಷ್ಟು ಬೇಕಷ್ಟು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಅದಕ್ಕೆ ಬೇಕಾಗಿರುವಂಥ ಐಟಮ್ಸ್ನೆಲ್ಲ ಜೋಡಿಸಿ ಒಂದು ಕಡೆ ಇಟ್ಕೊಳ್ತಾ ಇದ್ದೀನಿ. ಪಲಾವ್ ಎಲೆ, ಹಾಗೆ ಮೆಣಸು, ಚಕ್ಕೆ, ಏಲಕ್ಕಿ, ಸಾಸಿವೆ, ಜೀರಿಗೆ ಎಲ್ಲನೂ ಒಂದು ಕಡೆ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ, ಹಾಕೋದಕ್ಕೆ ಈಸಿ ಆಗುತ್ತೆ ಅಂತ. ಈಗ ಎಣ್ಣೆ ಕಾಯ್ದಿದೆ, ಅದಕ್ಕೆ 3-4 ಎಲೆ ಪಲಾವ್ ಎಲೆ ಹಾಕ್ಕೊಳ್ತಾ ಇದ್ದೀನಿ, 2 ಪೀಸ್ ಚಕ್ಕೆ, ಹಾಗೆ 3 ಮೆಣಸು, 1 ಮೊಗ್ಗು, ಹಾಗೆ 1 ಏಲಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ಇವಿಷ್ಟು ಸ್ವಲ್ಪ ಫ್ರೈ ಆದಮೇಲೆ ಅದಕ್ಕೆ ಸಾಸಿವೆ, ಜೀರಿಗೆನ ಆ್ಯಡ್ ಮಾಡ್ಕೊಳ್ತೀನಿ. ಹಾಗೆ ಒಗ್ಗರಣೆಗೆ ಸ್ಟಾರ್ ಹೂ ಕೂಡ ಹಾಕೋಬೋದು, ಟೇಸ್ಟು ಚೆನ್ನಾಗಿರುತ್ತೆ. ಬಟ್ ನನ್ನ ಹತ್ರ ಸ್ಟಾರ್ ಹೂ ಇಲ್ಲ, ಹಾಗಾಗಿ ಸ್ಟಾರ್ ಹೂ ಹಾಕ್ತಿಲ್ಲ. ಆ್ಯಂಡ್ ತುಪ್ಪನ ಸ್ಟಾರ್ಟಿಂಗ್ ಒಗ್ಗರಣೆ ಟೈಮಲ್ಲೇ ಹಾಕ್ಕೊಳ್ಬೋದು. ನಾನಿಲ್ಲಿ ಸ್ಟಾರ್ಟಿಂಗ್ ಹಾಕ್ತಿಲ್ಲ, ಕೊನೆಯಲ್ಲಿ ಹಾಕ್ತಿದ್ದೀನಿ. ಹಾಗೆ ಇಲ್ಲಿ ಒಗ್ಗರಣೆಗೆ ಬೇಕಾಗಿರೋ ಎಲ್ಲ ಐಟಮ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈರುಳ್ಳಿ, ಮೆಣಸಿನ್ಕಾಯಿ, ತರಕಾರಿ, ಟೊಮೊಟೊ ಎಲ್ಲ. ಈಗ ನೆಕ್ಸ್ಟು ಹೆಚ್ಚಿಟ್ಕೊಂಡಿರುವಂತಹ ಹಸಿರು ಮೆಣಸಿನ್ಕಾಯಿನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಹಸಿರು ಮೆಣಸಿನ್ಕಾಯಿನ ಈ ಥರ ಎಷ್ಟು ಹೆಚ್ಚೋಕ್ಕಾಗಲ್ಲ ಅಂದರೆ ಅದನ್ನು ಕೂಡ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಜೊತೆಗೇ ರುಬ್ಕೊಳ್ಬೋದು. ನಿಮಗೆ ಖಾರಕ್ಕೆ ಎಷ್ಟು ಬೇಕಷ್ಟು ಹಸಿರು ಮೆಣಸಿನ್ಕಾಯಿ ಹೆಚ್ಕೊಂಡ್ರೆ ಸಾಕು. ನಾವು ಸ್ವಲ್ಪ ಖಾರ ಜಾಸ್ತಿ ತಿಂತೀವಿ, ಹಾಗಾಗಿ ಹಸಿರು ಮೆಣಸಿನ್ಕಾಯಿ ಜಾಸ್ತಿ ಬಳಸಿದ್ದೀನಿ. ನೆಕ್ಸ್ಟ್ ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡಿ, ಅದು ಫ್ರೈ ಆದ ನಂತರ ರುಬ್ಬಿಟ್ಕೊಂಡಿರುವಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಅದು ಫ್ರೈ ಆದ ನಂತರ ಒಂದೆರಡು ಟೊಮೊಟೊ ಹೆಚ್ಚಿಟ್ಕೊಂಡಿದ್ದೆ, ಈಗ ಆ ಟೊಮೊಟೊನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದಾದ ನಂತರ ಇದಕ್ಕೆ ಸ್ವಲ್ಪ ಟೇಸ್ಟಿಗೆ ಗರಂ ಮಸಾಲ ಹಾಕ್ಕೊಳ್ತೀನಿ. ನೋಡಿ, ಟೇಸ್ಟಿಗೆ ಸ್ವಲ್ಪ ಒಂದು ಹಾಫ್ ಸ್ಪೂನಷ್ಟು ಆರ್ ಕಾಲು ಸ್ಪೂನಷ್ಟು ಗರಂ ಮಸಾಲ. ಹಾಗೆ ಇಲ್ಲಿ ಕಸ್ತೂರಿ ಮೆಂತ್ಯನ ನಾನು ಈಗ ಯೂಸ್ ಮಾಡ್ತಾ ಇದ್ದೀನಿ. ಕಸ್ತೂರಿ ಮೆಂತ್ಯ ಹಾಕಿದಷ್ಟು ಟೇಸ್ಟು ಪಲಾವ್ ತುಂಬಾ ಚೆನ್ನಾಗಿರುತ್ತೆ. ನಾನು ಆಲ್ಮೋಸ್ಟ್ ಪಲಾವ್ ಕಸ್ತೂರಿ ಮೆಂತ್ಯ ಸೊಪ್ಪು ಯೂಸ್ ಮಾಡ್ತೀನಿ. ಈಗ ಕಲರ್ಗೆ ಸ್ವಲ್ಪ ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ಇವಿಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ನಾನು ಸಾಂಬಾರು ಸೊಪ್ಪು, ಪುದೀನ ಹಾಗೆ ಹಸಿರು ಮೆಣಸಿನ್ಕಾಯಿ ಎಲ್ಲ ರುಬ್ಬಿ ಕೂಡ ಮಾಡ್ತೀನಿ. ಹಾಗೆ ಈ ಥರ ರುಬ್ಬದಲ್ಲೇ ಕೂಡ ಮಾಡ್ತೀನಿ. ಜಾಸ್ತಿ ಈ ಥರ ಮನೆಗೆ ಮಟ್ಟಿಗೆ ಮಾಡೋದಾದರೆ ನಾನು ಈ ಥರ ರುಬ್ಬದಲ್ಲೇ ಮಾಡೋದು. ಈಗ ಅದಕ್ಕೆ ಧನಿಯಾ ಪುಡಿನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಇದಕ್ಕೆ ಮನೆಯಲ್ಲಿ ಹಸಿ ತಗ್ರಿಕಾಳಿದ್ದು, ಅಂದರೆ ನಾನು ಈ ವಿಡಿಯೋನ ನಾನು ತಗ್ರಿಕಾಳು ಟೈಮಲ್ಲಿ ಮಾಡಿಟ್ಕೊಂಡಿದ್ದು ವಿಡಿಯೋ, ಸೊ ಅವಾಗ ಅಪ್ಲೋಡ್ ಮಾಡಿರಲ್ಲ, ಈಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಈಗ ತಗ್ರಿಕಾಳನ್ನ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ತರಕಾರಿ, ಕ್ಯಾರೆಟು, ಆಲೂಗೆಡ್ಡೆ, ಸ್ವಲ್ಪ ಬೀನ್ಸ್ ಹೆಚ್ಚಿಟ್ಕೊಂಡಿದ್ದೆ. ಈಗ ಫಸ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು.
ಆ ಮಸಾಲೆ ಎಲ್ಲ ತರಕಾರಿಗೆ ಹೊಂದ್ಕೋಬೇಕು. ಈಗ ನಾನಿಲ್ಲಿ 2 ಲೋಟ ಅಕ್ಕಿಗೆ 4, 4.5 ಲೋಟದಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಈಗ ನೋಡಿ, 4 ಆರ್ 4.5 ಗ್ಲಾಸಷ್ಟು ನೀರು ಹಾಕ್ಕೊಂಡಿದ್ದೀನಿ. ಈಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನಾನು ತೆಂಗಿನಕಾಯಿ ತುರಿನೂ ಅಷ್ಟೇ ರುಬ್ಬಿಟ್ಕೊಂಡಿಲ್ಲ, ಹಾಗೆಯೇ ತುರ್ಕೊಂಡಿರೋದನ್ನು ಈಗ ಆ್ಯಡ್ ಮಾಡ್ಕೊಳ್ತೀನಿ. ಹೊಲ್ದ ಹತ್ರ ಏನಾದರೂ ಕೆಲ್ಸಕ್ಕೆ ಬಂದಿದ್ದರೆ ಆ ಟೈಮಲ್ಲಿ ನನ್ನ ಹತ್ರ ಮಸಾಲೆ ಎಲ್ಲ ರುಬ್ಕೊಂಡು, ಕಾಯಿ ತುರಿ ಎಲ್ಲ ರುಬ್ಕೊಂಡು ಅವಾಗ ಆ ಥರ ಪಲಾವ್ ಮಾಡ್ತೀನಿ. ಬಟ್ ಮನೆ ಮಟ್ಟಿಗಾದರೆ ನಾನು ಇದೇ ಥರ ಸಿಂಪಲಾಗಿ ಪಲಾವ್ ಮಾಡ್ತೀನಿ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ತುಪ್ಪನ ನಾನು ಸ್ಟಾರ್ಟಿಂಗ್ ಹಾಕ್ಕೊಂಡಿರಲ್ಲ, ಹಾಗಾಗಿ ಈಗ ಹಾಕ್ಕೊಳ್ತಾ ಇದ್ದೀನಿ. ಕೆಲವೊಬ್ಬರು ಮೊಸರು ಹಾಕ್ಕೊಳ್ತಾರೆ ಒಗ್ಗರಣೆಗೆ, ಅಂದರೆ ಮಸಾಲೆ ಹಾಕಿದಾಗ. ಬಟ್ ನಾನು ಮೊಸರು ಯೂಸ್ ಮಾಡ್ತಿಲ್ಲ, ತುಪ್ಪ ಯೂಸ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ತುಪ್ಪ ಇದ್ದರೆ ಹಾಕ್ತೀನಿ, ಇಲ್ಲಾಂದ್ರೆ ಹಾಕಲ್ಲ ಅಷ್ಟೇ. ಬಟ್ ಮನೆಯಲ್ಲಿ ನಾನೇ ಕಾಯಿಸಿರೋ ತುಪ್ಪ ಇತ್ತು, ಹಾಗಾಗಿ ಆ್ಯಡ್ ಮಾಡಿಕೊಂಡೆ ಅಷ್ಟೇ. ಈಗ ಅಕ್ಕಿನ ಚೆನ್ನಾಗಿ ತೊಳೆದ್ಬಿಟ್ಟು ನೀರು ಮಳ್ತಾ ಇದೆ. ಸೊ ಈಗ ನಾನು ಅಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಕುದಿಬೇಕು. ಈ ಥರ ಕುದಿ ಬಂದಮೇಲೆ ನಾವು ಕುಕ್ಕರ್ ಮುಚ್ಚಳನ ಕ್ಲೋಸ್ ಮಾಡಬೇಕು. ಟೇಸ್ಟ್ ನೋಡೋದಾಗಿದ್ದರೆ ಈಗಲೇ ನೋಡ್ಬೋದು, ಉಪ್ಪು ಅಥವಾ ಸೆಪ್ಪೆ ಏನಾದರೂ ಆಗಿದ್ದರೆ, ಸೆಪ್ಪೆ ಆಗಿದ್ದರೆ ಉಪ್ಪು ಹಾಕ್ಕೊಳ್ಬೋದು. ನಾನಿಲ್ಲಿ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಜಸ್ಟ್ 2 ವಿಸಲ್ ಕೂಗಿಸ್ಕೊಂಡೆ. ಈಗ ನೋಡಿ, ಕುಕ್ಕರ್ ವಿಷಲ್ ಆರಿದ ಮೇಲೆ ಪಲಾವ್ ಈ ಥರ ಎಷ್ಟು ಸೂಪರಾಗಿ ಬಂದಿದೆ ಅಂತ, ಎಷ್ಟು ಉದ್ರುದ್ರಾಗಿ ಬಂದಿದೆ ಅಂತ. ತುಂಬ ಮಸಾಲೆ ಮಸಾಲೆ ಥರನೂ ಇಲ್ಲ, ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ನೀವು ಒಮ್ಮೆ ಈ ಥರ ಟ್ರೈ ಮಾಡಿ ನೋಡಿ. ಹಾಗೆ ಎಲ್ಲ ಮಸಾಲೆನೂ ರುಬ್ಬಿ ಮಾಡೋದು, ಹಾಗೆ ಕುಕ್ಕರ್ ಇಲ್ದಲೇ ತಪ್ಪಲಿ ಮಾಡೋದು ಹೇಗೆ ಅನ್ನೋದನ್ನು ನಾನು ನೆಕ್ಸ್ಟು ಇನ್ನೊಂದು ಸಲ ವೀಡಿಯೋದಲ್ಲಿ ತೋರಿಸ್ತೀನಿ. ನೋಡಿ, ಫೈನಲಿ ಪಲಾವ್ ಈ ಥರ ರೆಡಿಯಾಗಿದೆ. ಇದಕ್ಕೆ ಮೊಸರು ಗೊಜ್ಜು ಹಾಕೊಂಡು ತಿಂತಾಯಿದ್ರೆ ಇದ್ರ ರುಚಿನೇ ಬೇರೆ. ನೀವು ಒಮ್ಮೆ ಈ ಥರ ಪಲಾವ್ ಟ್ರೈ ಮಾಡಿ, ಹಾಗೆ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ದಯವಿಟ್ಟು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಹಾಗೆ ಬೇರೆ ಯಾವುದಾದ್ರೂ ರೆಸಿಪೀಸ್ ವಿಡಿಯೋ ಬೇಕು ಅಂದರೆ ಕಮೆಂಟ್ ಮಾಡಿ ತಿಳಿಸಿ. ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. Thank you. ಯಾರು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. Thank you.